ಶ್ರೀಕೃಷ್ಣ ಅರ್ಜುನನಿಗೆ ಹೇಳುತ್ತಾನೆ, ಅರ್ಜುನ, ಇಂಥ ವಿಷಮ ಪರಿಸ್ಥಿತಿಯಲ್ಲಿ ನಿನಗೆ ಇಂತಹ ಕೊಳಕು ಯೋಚನೆ ಏಕೆ ಬಂದಿದೆ? ಯಾವ ಯೋಗ್ಯ ವ್ಯಕ್ತಿಯೂ ಇಂತಹ ಯೋಚನೆಗಳನ್ನು ಇಷ್ಟಪಡುವುದಿಲ್ಲ. ಇದು ಸ್ವರ್ಗವನ್ನು ದಯಪಾಲಿಸುವ ಪುಣ್ಯಕರವಾದ ಚಿಂತನೆ ಅಲ್ಲ. ಇದು ನಿನ್ನ ಕೀರ್ತಿಯನ್ನು ಹಾಳು ಮಾಡುವಂತಹದ್ದು. ಹೇ ಪಾರ್ಥ, ಇಂತಹ ಪೌರುಷಹೀನ ಚಿಂತನೆಯಿಂದ ಷಂಡನೆನಿಸಿಕೊಳ್ಳಬೇಡ. ಈ ರೀತಿಯ ಚಿಂತನೆ ನಿನಗೆ ಸರಿಹೊಂದುವುದಿಲ್ಲ. ಶತ್ರು ವಿಧ್ವಂಸಕನಾಗಿ ಪರಂತಪನೆನಿಸಿದ ನೀನು ಇಂತಹ ತೀರಾ ಕೆಳಮಟ್ಟದ ಮಾನಸಿಕ ದೌರ್ಬಲ್ಯವನ್ನು ಬಿಟ್ಟು ಎದ್ದು ನಿಲ್ಲು. ಅಯ್ಯಪ್ಪ, ಇಂಥ ಪ್ರತಿಕ್ರಿಯೆಯನ್ನು, ಅದು ಶ್ರೀಕೃಷ್ಣನಿಂದ ಯಾರೂ ನಿರೀಕ್ಷೆಯನ್ನೇ ಮಾಡಿರುವುದಿಲ್ಲ. ಆಪ್ತಮಿತ್ರನಾದ ನಂಬಿದ ಅರ್ಜುನನಿಗೆ ಕೃಷ್ಣ ಇಷ್ಟು ಒರಟಾಗಿ ಪ್ರತಿಕ್ರಿಯಿಸಬಹುದೇ? ಇಂತಹ ಗಾಬರಿಗೊಳಿಸುವ ಪ್ರತಿಕ್ರಿಯೆಯನ್ನು ಅನೇಕರು ಒಪ್ಪುವುದಿಲ್ಲ. ಸಾಮಾನ್ಯವಾಗಿ ಸ್ನೇಹಿತರ ನಡುವೆ ಆತ್ಮೀಯತೆಯಿಂದಾಗಿಯೇ ಈ ರೀತಿ ಒರಟಾಗಿ ಪ್ರತಿಕ್ರಿಯಿಸುವುದನ್ನು ಕಾಣಬಹುದು. ಸ್ನೇಹಿತರು ಇದನ್ನು ಸ್ನೇಹಭಾವವೆಂದೇ ಭಾವಿಸುತ್ತಾರೆ. ಕೃಷ್ಣ ಹಾಗೂ ಅರ್ಜುನರ ನಡುವೆ ಅಂತಹ ಸ್ನೇಹವಿರುವುದು ವಾಸ್ತವ. ತಾಯಂದಿರೂ ಕೂಡ ತಮ್ಮ ಮಕ್ಕಳು ಎದುರಾಳಿಗಳ ಮುಂದೆ ದುರ್ಬಲರಾಗಿ ಕಾಣುವುದನ್ನು ಇಷ್ಟಪಡುವುದಿಲ್ಲ. ಅಂತಹ ಸಂದರ್ಭದಲ್ಲಿ ತಾಯಂದಿರು ಮಕ್ಕಳನ್ನು ಸ್ವಲ್ಪ ಒರಟಾಗಿಯೇ ಗದರುತ್ತಾರೆ. ಶ್ಲೋಕ 3ರಲ್ಲಿ ಕೃಷ್ಣ ಅರ್ಜುನನನ್ನು ಪಾರ್ಥ ಎಂದು ಕರೆದಿದ್ದಾನೆ. ಅರ್ಜುನನ ತಾಯಿ ಕುಂತಿಯ ಇನ್ನೊಂದು ಹೆಸರು ಪೃಥಾ. ಅದರಿಂದಾಗಿ ಅರ್ಜುನ ಪಾರ್ಥ. ಅಂದರೆ ಕೃಷ್ಣನಿಗೆ ಅರ್ಜುನನ ಬಗ್ಗೆ ಮಾತೃವಾತ್ಸಲ್ಯ ಭಾವ ಇರುವುದು ಗೊತ್ತಾಗುತ್ತದೆ. ಕೃಷ್ಣನಿಗೆ ಅರ್ಜುನನ ಬಗ್ಗೆ ಸ್ನೇಹ ವಾತ್ಸಲ್ಯ ಭಾವಗಳು ಇರುವುದು ನಿಜವಾದರೂ ಈ ರೀತಿಯ ಒರಟು ಪ್ರತಿಕ್ರಿಯೆಗೆ ಬೇರೊಂದು ಕಾರಣವೂ ಇದೆ. ಅದು ಮುಂದೆ ನಮಗೆ ಗೊತ್ತಾಗುತ್ತದೆ.